ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಎಪಿಡಿ ಸಂಸ್ಥೆಯಿಂದ ವಿಕಲಚೇತನರಿಗೆ ಚಿಂತಾಮಣಿಯಲ್ಲಿ ಸಾಧನ ಸಲಕರಣೆಗಳು ವಿತರಣೆ. ಬೆಂಗಳೂರಿನ ಎಪಿಡಿ ಸಂಸ್ಥೆ ವತಿಯಿಂದ ಚಿಂತಾಮಣಿ ತಾಲೂಕು ಪಂಚಾಯಿತಿಯ ಆಶ್ರಯದಲ್ಲಿ ತೊಂಬತ್ತೆರಡು ಮಂದಿ ವಿಕಲಚೇತನರಿಗೆ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸಾಧನ ಸಲಕರಣೆಗಳನ್ನು ವಿತರಿಸಲಾಯಿತು. ವಿತರಣಾ ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ರವರು ವೀಲ್ ಚೇರ್ ವಿತರಣೆ ಮಾಡುವ ಮೂಲಕ ಚಾಲನೆ ದೊರಕಿಸಿಕೊಟ್ಟ ನಂತರ ಮಾತನಾಡಿದ ಅವರು, ಎಪಿಡಿ ಸಂಸ್ಥೆ ಸ್ವಸ್ಥ ವಿಕಲಚೇತನರಿಗಾಗಿ ಉತ್ತಮ ಕಾರ್ಯ ಮಾಡುತ್ತಿದೆ. ಎಲ್ಲರಂತೆ ವಿಕಲಚೇತನರು ಬಾಳ್ವೆ ನಡೆಸುವಂತಾಗಬೇಕು. ಅದಕ್ಕೆ ಸರ್ಕಾರ ಕೂಡ ಸಹಾಯ ಮಾಡುವ ಅಗತ್ಯವಿದೆ ಎಂದ ಅವರು, ವಿಕಲಚೇತನರಿಗೆ ಅನುಕಂಪದ ಬದಲು ಅವಕಾಶ ನೀಡುವ ಅವಗ ಅಗತ್ಯವಿದೆ ಎಂದರು. ಇಂದು ಮೂವತ್ತೆರಡು ಮಂದಿಗೆ ವೀಲ್ ಚೇರ್, ಹದಿನೈದು ಮಂದಿಗೆ ವಾಕರ್ಸ್, ಎಂಟು ಮಂದಿಗೆ ಕ್ಯಾಲಿಪರ್, ಹದಿಮೂರು ಮಂದಿಗೆ ಸಣ್ಣ ವೀಲ್ ಚೇರ್, ಎಂಟು ಮಂದಿಗೆ ಬ್ಲೈಂಡ್ ಸ್ಟಿಕ್ಸ್, ಎಂಟು ಮಂದಿಗೆ ಆರ್ಟಿಫಿಷಿಯಲ್ ಲಿಂಬ್, ಆರು ಮಂದಿಗೆ ಲಿಂಬಸ್ ಮತ್ತು ಹತ್ತು ಮಂದಿಗೆ ಎಲ್ಬೋ ಕ್ರಚ್ ಸಾಧನ ಸಲಕರಣೆಗಳನ್ನು ಒಟ್ಟು ನೂರೆರಡು ಮಂದಿಗೆ ಆ ವಿಕಲಚೇತನರಿಗೆ ವಿತರಿಸಲಾಯಿತು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿಯ ಅಧಿಕಾರಿಗಳಾದ ಕವಿತಾ, ವಿಕಲಚೇತನ ಸಂಯೋಜಕರಾದ ಮಂಜುನಾಥ್, ಎಪಿಡಿ ಸಂಸ್ಥೆಯ ಮೂರ್ತಿ ಮತ್ತು ಸಿಬ್ಬಂದಿ, ಚಿಂತಾಮಣಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕ್ರಮದ ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್ ನಮಸ್ಕಾರ. ಆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ನಮ್ಮ ಚಿಂತಾಮಣಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ಒಂದು ಆ, ಮಾರ್ಗದರ್ಶನದಲ್ಲಿ ಈ ದಿವಸ ಎಲ್ಲ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಡಿಸೇಬಲ್ಸ್ಗೆ, ವಿಕ ವಿಶೇಷ ಚೇತನರಿಗೆ ಅವರಿಗೆ ಒಂದು ವೀಲ್ ಚೇರ್ಸ್ ಒಂದು ಮೂವತ್ತೆರಡು, ವಾಕರ್ಸ್ ಒಂದು ಹದಿನೈದು, ಕ್ಯಾಲಿಫರ್ಸ್ ಒಂದು ಎಂಟು, ಸ್ಮಾಲ್ ವೀಲ್ ಚೇರ್ಸ್ ಒಂದು ಹದಿಮೂರು, ಈ ರೀತಿ ಉಪಕರಣಗಳು ಬಂದಿರ್ತವೆ. ಅದನ್ನು ಒಂದು ವಿತರಣೆ ಕಾರ್ಯಕ್ರಮ the Association of the People with Disability A P D ಸಂಸ್ಥೆಯಿಂದ ಅವರು ಆ, ನಮ್ಮ ತಾಲೂಕಿಗೆ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಪ್ರೋಗ್ರಾಮಲ್ಲಿ ಅವರು ಒಂದಷ್ಟು ಜನ ಫಲಾನುಭವಿಗಳು ಅದನ್ನು ಪಡೆದು ಆ, ಖುಷಿಯಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಈ ಮಾನ್ಯ ಸಚಿವರ ಒಂದು ಆ, ಒಂದು ಸೂಚನೆಯಂತೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್. ಸೊ ಎ ಪಿ ಡಿ ಸಂಸ್ಥೆಯಿಂದ ಸುಮಾರು ಏಳೂವರೆ ಲಕ್ಷ ಅಷ್ಟು ಒಂದು ಉಪಕರಣಗಳನ್ನು ಖರೀದಿ ಮಾಡಿ ಒಂದು ಸರಳ ಸಮಾರಂಭವನ್ನು ಹಮ್ಮಿಕೊಂಡಿದ್ದು. ದೊಡ್ಡ ಕಾರ್ಯಕ್ರಮ ಆದರೆ ಅವರು ಬರೋದಕ್ಕೆ ಹೋಗೋದಕ್ಕೆಲ್ಲ ಆಗೋದಿಲ್ಲ. ಸಣ್ಣ ಕಾರ್ಯಕ್ರಮ ಸರಳವಾಗಿ ಆಫೀಸ್ನಲ್ಲೇ ವಿತರಣೆ ಮಾಡಿ ಕಳಿಸಿ ಅಂತೇಳಿ ಮಾನ್ಯ ಸಚಿವರ ಒಂದು ಸೂಚನೆಯಂತೆ ಆ ಪ್ರೋಗ್ರಾಮನ್ನು ಮಾಡಿಸಿ ಆ, ಒಂದು ಉಪಕರಣಗಳನ್ನು ನಮ್ಮ ತಾಲೂಕಿನ ಫಲಾನುಭವಿಗಳು ಅದನ್ನು ಪಡ್ಕೊಂಡು ಖುಷಿಯಾಗಿ ಹೋಗ್ತಾ ಇದ್ದಾರೆ ಸರ್.